Bigg Boss season 11ಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ. ಸೆಪ್ಟೆಂಬರ್ 29ಕ್ಕೆ ಆರಂಭವಾಗುವ ಈ ರಿಯಾಲಿಟಿ ಶೋಗೆ ಅದ್ದೂರಿ ವೇದಿಕೆ ಸಜ್ಜಾಗಿದೆ. ಈ ಬಾರಿಯೂ Kiccha sudeep ನಿರೂಪಣೆ ಪಕ್ಕಾ ಆಯಿತು, ಡೇಟ್ ಕೂಡ ಫಿಕ್ಸ್ ಆಯಿತು. ಇನ್ನು ಯಾವೆಲ್ಲ ಸ್ಪರ್ಧಿಗಳು ದೊಡ್ಡ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಒಂದೇ ಒಂದು ಕುತೂಹಲ. ಹಾಗಾದ್ರೆ ಈ ಬಾರಿ Bigg Boss ಮನೆಗೆ ಹೋಗುವವರು ಯಾರೆಲ್ಲ ಹೇಳ್ತೀನಿ ಕೇಳಿ. ನಾಲ್ಕೇ ದಿನ, ಇನ್ನು ನಾಲ್ಕೇ ದಿನದಲ್ಲಿ ಕನ್ನಡದ ಅತಿದೊಡ್ಡ Reality show ಆರಂಭವಾಗಲಿದೆ. ಈ ಬಾರಿ Bigg Boss ಮನೆಗೆ ಯಾರೆಲ್ಲ ಕಾಲಿಡಲಿದ್ದಾರೆ ಅನ್ನುವ ಕುತೂಹಲ ಕೆರಳಿಸಿದೆ. ಈಗಾಗಲೇ ಕೆಲವು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಿವೆ. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾಗಿರೋದು ನಟ ಸುನೀಲ್ ಹೆಸರು. ಸೂಪರ್ ಹಿಟ್ ಕೊಟ್ಟ ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿದ್ದ ನಟ ಸುನೀಲ್ ಈ ಬಾರಿ Bigg Boss ಮನೆಗೆ ಹೋಗಲಿದ್ದಾರಂತೆ. ಪ್ರತಿ ಸೀಸನ್ನಲ್ಲೂ ಕಾಮಿಡಿಯನ್ ಒಬ್ರಲ್ಲ ಒಬ್ರು ಶೋಗೆ ಎಂಟ್ರಿ ಕೊಟ್ಟೇ ಕೊಡ್ತಾರೆ. ಈ ಬಾರಿ ಕಾಮಿಡಿಯನ್ ಕೋಟಾದಲ್ಲಿ ಹುಲಿ ಕಾರ್ತಿಕ್ Bigg Boss ಮನೆಗೆ ಹೋಗಲಿದ್ದಾರಂತೆ. ಇನ್ನು ಇತ್ತೀಚಿನ ಕೆಲ ಸೀಸನ್ನಲ್ಲಿ ಯೂಟ್ಯೂಬರ್ಗಳಿಗೂ ಸಹ Bigg Boss ಸ್ಪರ್ಧಿಗಳಾಗಿ ಅವಕಾಶ ಕೊಡಲಾಗ್ತಾ ಇದೆ. ಯೂಟ್ಯೂಬ್ನಲ್ಲಿ ಹೆಸರು ಗಳಿಸಿರುವ ಕಲಾ ಮಾಧ್ಯಮದ ಪರಮೇಶ್ ದೊಡ್ಡ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಇನ್ನು ರೀಲ್ಸ್ನಿಂದಲೇ ಜನಪ್ರಿಯವಾಗಿರುವ ರೀಲ್ಸ್ ರೇಷ್ಮಾ Bigg Boss ಸ್ಪರ್ಧೆಯಾಗಲಿದ್ದಾರಂತೆ. ಇನ್ನು ನಟ ದರ್ಶನ್ಗೆ ಹೋಲುವ ಜೂನಿಯರ್ ದರ್ಶನ್ ಅಂದ್ರೆ ಅವಿನಾಶ್ Bigg Boss ಮನೆಗೆ ಕಾಲಿಡುವುದು ಬಹುತೇಕ ಖಾತ್ರಿ ಎನ್ನಲಾಗ್ತಾ ಇದೆ. ನಟಿ ಪ್ರೇಮಾಗೂ ಆಫರ್ ಹೋಗಿದ್ಯಂತೆ. ಕಿರುತೆರೆ ನಟಿಯರಾದ ಸುಕೃತಾ ನಾಗ್, ನಟಿ ಭವ್ಯ, ನಟ ದೀಪಕ್ ಗೌಡ ಸಹ ಎಂಟ್ರಿ ಕೊಡಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನು ಹಿಂದೂ ಪರ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡು ಬಳಿಕ ವಂಚನೆ ಬೆದರಿಕೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ಚೈತ್ರ ಕುಂದಾಪುರ ಸಹ ಬಿಗ್ ಬಾಸ್ಗೆ ಬರಲಿದ್ದಾರೆ ಎನ್ನಲಾಗ್ತಾ ಇದೆ.